ಎಸ್, ಸಾಕಷ್ಟು ಮತದಾರರು Chikkaballapura Lok Sabha ಕ್ಷೇತ್ರದಲ್ಲಿ ಯಾರು ಈ ಬಾರಿ ಸಂಸದರಾಗಬೇಕು ಅವರ ಆಯ್ಕೆ ಬಗ್ಗೆ ಹೇಳ್ತಾ ಇದ್ರು. ಸಾಕಷ್ಟು ಜನ ಇದ್ದಾರೆ. ಸರ್, ಈ ಬಾರಿ ನಿಮ್ಮ ಆಯ್ಕೆ ಯಾರು ಸರ್?
ನಮ್ಮ ಆಯ್ಕೆ ಸರ, ನಾವು ಕಮ್ಯುನಿಸ್ಟ್ ಪಾರ್ಟಿಯಿಂದ ಜಿ ವಿ ಶ್ರೀರಾಮರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಭಾರಿ ಅಭಿವೃದ್ಧಿ ಮಾಡಿರುವಂಥ ಶಾಸಕರು ಯಾರಾದರೂ ಇದ್ದರೆ ಜಿ ವಿ ಶ್ರೀರಾಮರೆಡ್ಡಿ ಅವರು ಮಾತ್ರ ಅಷ್ಟೇ. ಇವಾಗ ಇಲ್ಲಿ ಎಂ ಪಿ ಆಗಿ ಎಂ ಪಿ ಆಗಿ ಬಚ್ಚೇಗೌಡ ಎಂ ಪಿ ಆಗಿದ್ರು. ಅವರು ಎಂ ಪಿಯನ್ನ ಇಲ್ಲಿ ಮಕಾನೇ ನೋಡಿಲ್ಲ ನಾವು. ಆ M P B J P M P ಯಾರು ಅಂತ ನಾವು ನಮ್ಮ ಮಕಾನೇ ನೋಡಿಲ್ಲ. ಇವಾಗ ಬಿ ಜೆ ಪಿನವರು ಈ ದೇಶ ಉದ್ಧಾರಕ ಮಾಡ್ತಾ ಇದ್ದೀವಿ, ಈ ದೇಶ ಈ ದೇಶನ ಹಾಲ್ ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಈ ದೇಶ ಏನು ಅವರಿಂದ ಉದ್ಧಾರಕ್ಕಾಗಿಲ್ಲ. ಏನಾಗ್ತಾ ಇದೆ ಅಂದ್ರೆ ಹಿಂದೂ ಮುಸ್ಲಿಮ್ಸ್ಗೆ ಗಲಾಟೆ, ಹಿಂದೂ ಮುಸ್ಲಿಮ್ಸ್ ಯಾರು ಒಗ್ಗಟ್ಟಾಗಿರಂಗಿಲ್ಲ, ಆ ಥರ ಅವರು ಮಾಡ್ತಾ ಇದ್ದಾರೆ. ಮೋದಿ ಮಾಡಿರೋ ಸಾಧನೆ ಏನಂದ್ರೆ ಇವತ್ತು ಗ್ಯಾಸ್, ಮೋದಿ ಮೊದಲು ಎಷ್ಟು ಗ್ಯಾಸ್ ಇತ್ತು? ನಾನ್ನೂರು ರೂಪಾಯಿ ಇತ್ತು. ಇವಾಗ ಮೋದಿ ಮಾಡಿರೋದು ಎಷ್ಟು ಸಾಧನೆ? ಸಾವಿರದ ಇನ್ನೂರು ರೂಪಾಯಿ ಗ್ಯಾಸ್.
ಉಜ್ವಲ ಯೋಜನೆ ಬಗ್ಗೆ ಮಾತಾ
ಉಜ್ವಲ ಯೋಜನೆಯಲ್ಲಿ ಫ್ರೀ ಅಂತ ಗ್ಯಾಸ್ ಕೊಟ್ಟವನು ಮತ್ತೆ ಸಾವಿರದ ಇನ್ನೂರು ರೂಪಾಯಿ ಮಾಡ್ದ, ಲೂಟಿ ಮಾಡ್ದ, ಅವ್ನು ಟೋಪಿ ಹಾಕ್ದ ರೈತರಿಗೆ. ಮತ್ತೆ ಇವಾಗ ಏನು ಮಾಡ್ತಾ ಇದ್ದಾನೆ, ಮತ್ತೆ ರೈತರಿಗೆ ನಾವು ಈ ದೇಶ ಉದ್ಧಾರಕ ಮಾಡ್ತಾ ಇದ್ದೀವಿ ಅಂತ ರಾಮ ರಾಮ ಮಂದಿರಕ್ಕೆ ಹೋಗಿದ್ದಾನೆ. ರಾಮ ಮಂದಿರದಲ್ಲಿ ಈ ದೇಶದಲ್ಲಿ ಎಲ್ಲರನ್ನ ಚಂದ ಎತ್ತಿ ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮುಸ್ಲಿಮ್ಸ್ ಹುಡುಗ ಮತ್ತೆ ಹಿಂದೂಗಳಿಗೆ ಗಲಾಟೆ ಮಾಡ್ತಾ ಇರೋದು ಈ ಕಡೆ ಬಿ ಜೆ ಪಿ, ಈ ಕಡೆ ಕಾಂಗ್ರೆಸ್. ಜಿ ವಿ ಶ್ರೀರಾಮರೆಡ್ಡಿ ಅವರು ಏನಾದರೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿರೋ ಇದ್ರೆ ಈ ಕ್ಷೇತ್ರದಲ್ಲಿ ಜಿ ವಿ ಶ್ರೀರಾಮರೆಡ್ಡಿ ಅವರು ಒಬ್ಬರೇ. ಇವಾಗ ಮೋದಿ ಏನ್ ಹೇಳ್ತಾ ಇದ್ದಾರೆ, ಈ ದೇಶ ನಾನು ಉದ್ಧಾರಕ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಪಾಪ ಈ ದೇಶ ರಾಮ ಮಂದಿರ ಕಟ್ಟಿ ಬಿಟ್ರೆ ಈ ದೇಶ ಉದ್ಧಾರಕ ಆಗುತ್ತೆ. ಈ ದೇಶ ಏನು ರಾಮ ಮಂದಿರ ಕಟ್ಟರೆ ಉದ್ಧಾರಕ ಆಗಲ್ಲ. ಈ ದೇಶದಲ್ಲಿ ಕಾಲೇಜಲ್ಲಿ ಕಟ್ಟಬೇಕು, ರಾಮ ಮಂದಿರಗಳು ಕಟ್ಟರೆ ಉದ್ಧಾರಕ ಆಗಲ್ಲ. ಎಜುಕೇಶನ್ ಮಾಡಬೇಕು, ಬಡವರಿಗೆ ನೀರು ಕುಡಿಯೋಕೆ ನೀರು ಕೊಡಬೇಕು, ಮ್ಯಾಕ್ ಮೇಕೆದಾಟು ನೀರು ತರಬೇಕು, ಎತ್ತಿನ ಒಲೆ ನೀರು ತರಬೇಕು. ಅದು ತಂದ್ರೆ ಈ ದೇಶ ಉದ್ಧಾರಕ ಆಗತ್ತೆ ಹೊತ್ತು ರಾಮ ಮಂದಿರ ಕಟ್ಟರೆ ಈ ದೇಶ ಉದ್ಧಾರಕ ಆಗಲ್ಲ. ರಾಮ ಮಂದಿರದಿಂದ ನಾವೇನು ಉದ್ಧಾರಕ ಆಗಲ್ಲ, ಯಾರು ಉದ್ಧಾರಕ ಆಗಲ್ಲ. ಮೊದಲೇ ರಾಮ ಮಂದಿರ ಇತ್ತು, ಇವ್ರು ಬಂದ ಮೇಲೆ ಇಲ್ಲ. ಪಿ ವಿ ನರಸಿಂಹರಾವ್ ಕಾಲದಲ್ಲೇ ರಾಮ ಮಂದಿರ ಹೊಡೆದಿದ್ರು, ಆವಾಗ ಕಟ್ಟಲಿಲ್ಲ.
ಆದ್ರೆ ಯಾರು ಕಟ್ಲಿಲ್ಲ ಅಲ್ಲ, ಯಾರು
ಆದ್ರೆ ಇವಾಗ ಇವಾಗ ಬಂದು ಇದು ಕಟ್ರು ಅಷ್ಟೇ.
ಯಾಕೆ ಯಾಕೆ ಕಟ್ಲಿಲ್ಲ ಯಾಕೆ ಕಟ್ಲಿಲ್ಲ ಯಾಕೆ ಕಟ್ಲಿಲ್ಲ?
ಆ ಯಾಕೆ ಕಟ್ಟಲಿಲ್ಲ ಅಂದ್ರೆ ಅವಾಗ ಇವಾಗ ಇವ್ರು ಇವ್ರ ಅಧಿಕಾರದಲ್ಲಿ ಇದ್ದಾರೆ, ಇವ್ರು ಕಟ್ಟಿದ್ದಾರೆ ಅಷ್ಟೇ.
ಅವ್ರೆಲ್ರು ಆಡಳಿತದಲ್ಲಿದ್ರು, ಯಾಕೆ ಕಟ್ಟೋಕ್ಕಾಗಿಲ್ಲ?
ಅವ್ರು ಆವಾಗ ಅಧಿಕಾರ ಇಲ್ಲ.
ಎಸ್ ಎಸ್
ಆವಾಗ ಕಾಂಗ್ರೆಸ್ ಅಲ್ಲಿ ಇದ್ದಾಗ ಬಿದ್ದೋಯ್ತು, ಇವಾಗ ಇವ್ರ ಅಧಿಕಾರ ಬಂದ್ಮೇಲೆ ಇವ್ರು ಕಟ್ಟಿದ್ದಾರೆ ಅಷ್ಟೇ.
ಈ ಬಾರಿ ಈ ಬಾರಿ ನೀವು ರಕ್ಷಾರಾಮಯ್ಯನು ನಿಮ್ಮ ಆಯ್ಕೆ ಅಲ್ಲ, ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ನಿಮ್ಮ.
ನಾವು ರಕ್ಷಾರಾಮಯ್ಯಗೂ ಹಾಕಲ್ಲ, ಇವ್ರಿಗೂ ಸುಧಾಕರ್ಗೂ ಹಾಕಲ್ಲ, ಕಮ್ಯುನಿಸ್ಟ್ ಪಾರ್ಟಿಗೆ ನಾವು ಓಟ್ ಹಾಕ್ತೀವಿ.
Yes yes.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.